ಎಲ್ರಿಗೂ ನನ್ನ ಯೂಟ್ಯೂಬ್ Shridevi Vlogs ಚಾನಲಕ್ಕೆ ಸ್ವಾಗತ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇವತ್ತಿನ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲರೂ ದಯವಿಟ್ಟು ತಪ್ಪದೆ ಪೂರ್ತಿ ನೋಡಿ. ನವರಾತ್ರಿಯ ಈ 9 ದಿನಗಳಲ್ಲಿ ಬೆಳಗ್ಗೆ ಎದ್ದಾಗಿಂದ ಏನೇನು ಪಠಣ ಮಾಡಬೇಕು ಅಂತ, ಬೆಳಗ್ಗೆ ಎದ್ದ ಕೂಡಲೇ ನಾವು ಈ ಮಂತ್ರವನ್ನು ಹೇಳಬೇಕು. ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಮಿತಾ ಗೌರಿ, ಪ್ರಭಾತೆ ಕರದರ್ಶನಂ. ಇನ್ನು ಸ್ನಾನಕ್ಕೆ ಹೋದಾಗ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೈಸ್ಮಿನ ಸನ್ನಿಧಂ ಕುರು. ಸ್ನಾನ ಮುಗಿದ ಮೇಲೆ ನಾವು ದೇವ್ರ ಕೋಣೆಗೆ ಹೋಗ್ತಾ ಮೊದಲ ವಿಘ್ನೇಶ್ವರನ ಸ್ತುತಿಯನ್ನು ಮಾಡಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮತ್ತು ಸರಸ್ವತಿಯ ಸ್ತುತಿಯನ್ನು ಹೇಳುತ್ತಾ ಮಕ್ಕಳಿಗೆ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅದೇ ರೀತಿ ಮಂತ್ರಗಳನ್ನು ಪಠಿಸುತ್ತಾ ನಾವು ದೀಪವನ್ನು ಬೆಳಗಿಸಬೇಕು. ದೀಪ ಬೆಳಗಿಸುವುದರಿಂದ ಅತ್ಯಂತ ಶುಭಕರ. ಈ ಮಂತ್ರವನ್ನು ಪಠಿಸಬೇಕು. ಯಾವುದಪ್ಪ ಅಂದರೆ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುವೃದ್ಧಿ ವಿನಾಶಾಯಂ ದೀಪಂ ಜ್ಯೋತಿ ನಮೋಸ್ತುತೇ ಅಂತ ನಾವು ಬೆಳಗ್ಗೆ, ಇನ್ನು ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ದೀಪ ಬೆಳಗಿಸುವುದು ಅತ್ಯಂತ ಶುಭಕರ ಅಂತ ಹೇಳ್ತಾರೆ. ಈ ಸಂಧ್ಯಾ ದೀಪಕ್ಕೆ ಒಂದು ಮಂತ್ರ ಇದೆ ನೋಡಿ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರ್ತಮೇ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೇ. ಹೀಗೆ ಪಠಿಸುತ್ತಾ ದೀಪವನ್ನು ಬೆಳಗಿಸಿ. ಇನ್ನು ನವರಾತ್ರಿ ದಿನ ಇರೋದ್ರಿಂದ ಶ್ರೀ ದುರ್ಗೆಯ ಮಂತ್ರವನ್ನು ಹೇಳೋಣ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯಭ್ಯಸ್ತಾಯಿನೋ ದೇವಿ ದುರ್ಗಾ ದೇವಿ ನಮೋಸ್ತುತೇ. ಇನ್ನು ಪೂಜೆ ಆದಮೇಲೆ ದೇವಿಗೆ ಪ್ರಸಾದ ಅಥವಾ ದೇವಿಯನ್ನು ಸಮರ್ಪಿಸಿ ನಾವು ಸೇವನೆ ಮಾಡ್ತೀವಿ. ಆಗ ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಅಂತ ಪ್ರಸಾದವನ್ನು ಸ್ವೀಕರಿಸಬೇಕು. ಇನ್ನು 9 ದಿನಗಳ ಈ ಪೂಜೆ ಪ್ರತಿದಿನ ಆಯಾ ದಿನಕ್ಕೆ ಇರುವ ಶ್ಲೋಕ ಮಂತ್ರಗಳನ್ನು ಪೂಜೆ ಮಾಡುತ್ತಾ ಸಂಕಲ್ಪ ಮಾಡಿಕೊಂಡು ಪಠಣೆಯನ್ನು ಮಾಡಬೇಕು. ಮೊದಲನೇ ದಿನ ಈ ವರ್ಷದ ದೇವಿ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿಯನ್ನು ಸ್ತುತಿಯೋಣ.
ದಧಾನ ಕರಪದ್ಮಾಭ್ಯಂ ಅಕ್ಷಮಾಲಾಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯ ಸುತ್ತಮ ಅಂತ ದೇವಿಯನ್ನು ನಮಸ್ಕರಿಸಿ ಮಂತ್ರವನ್ನು ಪಠಿಸಿ ಒಂದನೇ ದಿನದ ಪೂಜೆಯನ್ನು ಮುಗಿಸುತ್ತಾ, ಇನ್ನು ಮುಂದಿನ ಎರಡನೇ ದಿನದಿಂದ 10ನೇ ದಿನದ ಪೂಜೆ ಮುಂದಿನ ವಿಡಿಯೋದಲ್ಲಿ. Thank you for watching. Thank you guys.